ಟಿಫನ್ ಆಯ್ತಾ?
ಹಿಂದೆ ಇರ್ತಕ್ಕಂಥವ್ರು ಎಲ್ಲರೂ ಸಹ ಇದೆಲ್ಲ ಮಾಸಾಗಿ ಸೇರ್ಬೇಕಾಗಿದೆ. ಎಲ್ಲ ಮಕ್ಕಳು ಕೂತ್ಕೋಬೇಕು ದಯವಿಟ್ಟು. ಇಲ್ಲಿ ಯಾರು ಏ ಬಾಯ್ಸ್ ಜೂನಿಯರ್ ಕೂತ್ಕೊಳ್ರಪ್ಪ, ಯಾಕಿದ್ದೀರಿ? ಹಾ, ಹಾಗಾಗಿ ದಯವಿಟ್ಟು ಇಲ್ಲಿ ಕೂಡ್ರಿ ಕೂಡ್ರಿ ಅಪ್ಪಿ. ನೀವು ಯಾಕೆ ವಿದ್ಯಾನಿಕೇತ ನೀವು ಕೂಡ್ರಿ. ಮತ್ತೆ ಕೆಂದಳಿ ರಾಮಣ್ಣ, ಈ ವಿದ್ಯಾರ್ಥಿ ಕೂತ್ಕೋಬೇಕು, ಕೂಡ್ರಿ. ಅಲ್ಲಿ ಯಾರು ನಿಂತ್ಕೋಬೇಡ, ಇಲ್ಲ ಅಲ್ಲಿ ಕೂಡಬೇಕಿಲ್ಲ ಮುಂದೆ ಹೋಗ್ಬೇಕು. ಲಾಸ್ಟ್ ಸರ್ಕಲ್ ಜನ ಗಣೇಶ್ ಸರ್ಕಲ್ ಕಡೆ ಗ್ಯಾಪ್ ಇದೆ, ಇಲ್ಲಿ ಕೂಡ್ರಿ. ಏ ಬಂಡ್ರಪ್ಪ ಕೂಡ್ರಿ, ನಂಬರ್ ಕೂಡ್ಸಿ ದಯವಿಟ್ಟು. ನಮ್ಮ ಮುಖಂಡರು ವಿವಿಧ ಸಂಘಟನೆ ಮುಖಂಡರು ಕೂಡ್ಸಿ ಪ್ಲೀಸ್. ಏ ಅಲ್ಲಿ ಲಾಸ್ಟ್.
ಬಾಯ್ ಸರ್, ತಗೊಳ್ಳಿ, ಸ್ಟಾರ್ಟ್ ಮಾಡಿ. ಇಲ್ಲ ಸರ್, ನಿಮ್ಗೆ ಪತ್ರಕರ್ತರಿಗೆ ಎಡಕ್ಕಾಕಿದ್ವಿ.
ಪ್ರತಿನಿಧಿಗಳು, ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಕೆಲಸ ಮಾಡಬೇಕಾಗಿದೆ.
ಕಾಲೇಜಿನ ಸಂಘಟನೆಯ ಪರವಾಗಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ವಕೀಲ
ಗೌರವಾನ್ವಿತ ರಾಜ್ಯಪಾಲರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದಾರೆ. ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇರುವರಿಗೂ ಕಳಿಸಿಕೊಡಲಾಗುವುದೆಂದು ಈ ಮೂಲಕ ಸಭೆಗೆ ತಿಳಿಯಪಡಿಸಲಾಗಿದೆ.
ಅನ್ಯಾಯ ಆಗ್ತಾ ಇದೆ, ನೌಕರಿಗಳಲ್ಲೂ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ ಸಹಿಸು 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 ಅಂದ್ರೆ ಎಲ್ಲಿವರೆಗೆ ಸರ್ಕೋಬಹುದು? ಗೋಡೆ ಬರೋವರೆಗೂ ಸರ್ಕೋಬಹುದು ಹೊರತು ಗೋಡೆ ಆಚೆ ಸರ್ಕೊಳ್ಳಿಕ್ಕೆ ಆಗಂಗಿಲ್ಲ. ಈಗ ಕಾಲ ಬಂದಿದೆ, ಅಬ್ ನೈ ತೋ ಕಭಿ ಭಿ ನೈ ಅನ್ನೋ ಮಟ್ಟಕ್ಕೆ. ಈಗ ನಾವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ರಾಜ್ ಅವರು ಯೋಜನೆ ಇಲ್ಲಿವರೆಗೆ ಬಂದದ್ದಾಯ್ತು. ಮುಂದಿನ ನಡೆಗೆ ಸಂಬಂಧಪಟ್ಟಂಗೆ ಕೇವಲ ಹತ್ತು ನಿಮಿಷದಲ್ಲಿ ಧನರಾಜ್ ಅವರು ತಮ್ಮ ಮುಂದೆ ವಿಷಯನ ಮಂಡನೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಧನರಾಜ್.
ಎಲ್ಲ ಜಿಲ್ಲೆಗಳಲ್ಲಿ ಕಳೆದ ಎರಡು ತಿಂಗಳಿಂದ ನಿರಂತರ ಪ್ರತಿಭಟನೆ ನಡೀತಾ ಇದೆ. ಯಾರೋ ಕಿಡಿಗೇಡಿಗಳು ಹತ್ತಿಸಿದ ಬೆಂಕಿಯಿಂದ ಇಡೀ ಕಲ್ಯಾಣ ಕರ್ನಾಟಕದ ಜನತೆ ಇವತ್ತು ಎಚ್ಚೆತ್ತು ರಸ್ತೆಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಆಗಿ ಒಂದು ದಶಕ ಆಗಿದೆ. ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಒಂದು ದಶಕದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಈ ಭಾಗದಲ್ಲಿ ಕಂಡಿದ್ದೇವೆ. ಒಂದು ವರ್ಷದಲ್ಲಿ ಸುಮಾರು ಕಳೆದ ವರ್ಷ ಹದಿಮೂರು ನೂರ ಇಪ್ಪತ್ತಾರು ಮೆಡಿಕಲ್ ಸೀಟ್ಗಳನ್ನ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಒಂದೇ ವರ್ಷದಲ್ಲಿ ಕಳೆದ ಒಂದು ದಶಕದಲ್ಲಿ ಎಂಟೂವರೆ ಸಾವಿರ ಮೆಡಿಕಲ್ ಸೀಟನ್ನು ನಾವು ಪಡೆದಿದ್ದೇವೆ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮೂಲಕ ಕಳೆದ ಒಂದು ದಶಕದಿಂದ ಸಾವಿರಾರು ಕೋಟಿ ಅನುದಾನ ಈ ಭಾಗಕ್ಕೆ ಬಂದಿದೆ. ಈ ವರ್ಷ ಐದು ಸಾವಿರ ಕೋಟಿ ಅಂತ ಹೇಳಿದ್ದಾರೆ. ಅವಶ್ಯಕತೆ ಇದೆ, ಅದು ಹಂಚಿಕೆಯಲ್ಲಿ ಕೂಡ ತಾರತಮ್ಯ ಇದೆ. ಶಾಸಕರು ಅದನ್ನೆಲ್ಲ ಗಮನಿಸಬೇಕಾದಂತ ಅವಶ್ಯಕತೆ ಇದೆ. ಕೆಲವೊಂದು ತಾಲೂಕಿಗೆ ನೂರು ಕೋಟಿ ಬರ್ತದೆ, ಕೆಲವೊಂದು ತಾಲೂಕಿಗೆ ಹತ್ತು ಕೋಟಿ ಕೊಡ್ತಾರೆ. ಅದು ತಾರತಮ್ಯ ಸರಿ ಆಗಬೇಕಾದಂತ ಅವಶ್ಯಕತೆ ಇದೆ. ಯಾಕಂತದ್ದು ಯಾಕಂದ್ರೆ ಎಲ್ಲಾ ರೋಗಗಳಿಗೂ ಕೂಡ ಮದ್ದಿದೆ, ಹೊಟ್ಟೆ ಕಿಚ್ಚಿಗೆ ಮದ್ದು ಅಂತ ಇರೋದಿಲ್ಲ. ಮಕ್ಕಳು, ಕಲ್ಯಾಣ ಕರ್ನಾಟಕದ ಮಕ್ಕಳು ಮೆಡಿಕಲ್ ಸೀಟ್ಗಳನ್ನ ಪಡಿತಾ ಇದ್ದಾರೆ, ಇಂಜಿನಿಯರಿಂಗ್ ಸೀಟ್ಗಳನ್ನ ಪಡಿತಾ ಇದ್ದಾರೆ. ನೇಮಕಾತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಟಾಪ್ ಟೆನ್ ಅಲ್ಲಿ ಐದರಿಂದ ಹತ್ತು ಜನ ಏನ್ ಟಾಪ್ ಟೆನ್ ಇರ್ತದೆ, ಅದರಲ್ಲಿ ಮೂರರಿಂದ ನಾಲ್ಕು ಜನ ಈ ಸ ಈ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಿಂದ ಮೆರಿಟ್ಲಿಂದ ಆಯ್ಕೆ ಆಗ್ತಾ ಇದ್ದಾರೆ ಅಲ್ಲ. ಆ ಮೆರಿಟ್ಲಿಂದ ಏನು ರಾಜ್ಯದ ಇತರೆ ಹುದ್ದೆಗಳಿಗೆ ನಮ್ಮ ಮಕ್ಕಳು ಆಯ್ಕೆ ಆಗ್ತಾ ಇದ್ದಾರೆ, ನಮ್ಮ ಯುವಕರ ಆಯ್ಕೆ ಆಯ್ಕೆ ಆಗ್ತಾ ಇದ್ದಾರೆ. ಅದನ್ನ ಅವರು ವಿರೋಧ ಮಾಡ್ತಾ ಇದ್ದಾರೆ. ನೇಮಕಾತಿಗೆ ನಾನು ಅರ್ಜಿ ಸಲ್ಲಿಸಿದ್ರೆ, ಯಾವುದೇ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸಿದ್ರೆ, ನನ್ನ ಮೆರಿಟ್ ಚೆನ್ನಾಗಿದ್ರೆ ನನಗೆ ಜನರಲ್ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಾರೆ. ಇದು ನಿಯಮ, ಈ ದೇಶದಲ್ಲಿ ಜಾರಿಯಲ್ಲಿರುವಂತ ನಿಯಮ. ಅಲ್ಲೇ ಇರ್ಲಿ, ಇಲ್ಲಿ ಬರದೇ ಬೇಕಾಗಿಲ್ಲ.
ಇನ್ನೊಂದು ಅವ್ರದ್ದು ತೊಂದರೆ ಏನಿದೆ ಅಂದ್ರೆ ಎಂಟು ಪರ್ಸೆಂಟ್ ಮೀಸಲಾತಿ ವಿರುದ್ಧ ಮಾತನಾಡ್ತಾ ಇದ್ದಾರೆ. ನಮಗೆ ಕರ್ನಾಟಕ ರಾಜ್ಯದ ಎಲ್ಲ ಮೆಡಿಕಲ್ ಕಾಲೇಜ್ನಲ್ಲಿ, ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ, ಎಲ್ಲ ಯೂನಿವರ್ಸಿಟಿಗಳಲ್ಲಿ ಈ ಭಾಗದ ಹೊರತುಪಡಿಸಿದ ಪ್ರದೇಶದಲ್ಲಿ ಎಂಟು ಪರ್ಸೆಂಟ್ ನಮಗೆ ಸೀಟ್ ಇದ್ದಾವೆ. ನೇಮಕಾತಿಯಲ್ಲಿ ಬೆಂಗಳೂರು ನಗರದಲ್ಲಿ ಮಾತ್ರ ನಮಗೆ ಮೀಸಲಾತಿ ಇದೆ. ಪಕ್ಕದ ಗದಗ್ನಲ್ಲಿಲ್ಲ, ಪಕ್ಕದ ಬಿಜಾಪುರ್ನಲ್ಲಿಲ್ಲ, ದಾವಣಗೆರೆಯಲ್ಲಿಲ್ಲ, ಯಾವ ಜಿಲ್ಲೆಯಲ್ಲಿ ಕೂಡ ನಮಗೆ ಮೀಸಲಾತಿ ಇಲ್ಲ. ಬೆಂಗಳೂರಿನಲ್ಲಿ ಮಾತ್ರ ನಮಗೆ ಎಂಟು ಪರ್ಸೆಂಟ್ ಮೀಸಲಾತಿ ಇದೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಇವ್ರಿಗೆ ಯಾಕೆ ಬೆಂಗಳೂರಿನಲ್ಲಿ ಎಂಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು, ತ್ರೀ ಸೆವೆಂಟಿ ಒನ್ ಜೆ ಅಂದ್ರೆ ಅಲ್ಲೇ ಮೀಸಲಾತಿ ಕೊಡ್ಬೇಕು, ಇಲ್ಲಿಗೆ ಬರಬಾರ್ದು ಅಂತ. ನಾವೇನ್ ಆಂಧ್ರದಲ್ಲಿ ಕೇಳಿಲ್ಲ, ತೆಲಂಗಾಣದಲ್ಲಿ ಕೇಳಿಲ್ಲ, ಕೇರಳದಲ್ಲಿ ಕೇಳಿಲ್ಲ, ಮಹಾರಾಷ್ಟ್ರದಲ್ಲಿ ಕೇಳಿಲ್ಲ. ಕರ್ನಾಟಕ ರಾಜ್ಯದ ಒಂದು ಭಾಗವಾಗಿ ನಮಗೆ ಇಡೀ ರಾಜ್ಯದಲ್ಲಿ ಮೀಸಲಾತಿ ಪಡೆಯುವ ಹಕ್ಕು ನಮಗಿದೆ. ಕೇವಲ ಕಲ್ಯಾಣ ಕರ್ನಾಟಕದಲ್ಲೆಲ್ಲ ತ್ರೀ ಸೆವೆಂಟಿ ಒನ್ ಜೆ ಯಾರ್ದೋ ಹಕ್ಕನ್ನ ಕಸಿದುಕೊಳ್ತಕ್ಕಂಥದ್ದು, ಇನ್ನೊಬ್ಬರ ಅನ್ನವನ್ನ ಕಸಿದುಕೊಳ್ತಕ್ಕಂಥ ಕೆಲಸ ಅಲ್ಲ ಅದು. ನಮ್ಮ ಪ್ರಾತಿನಿಧ್ಯ ಈ ರಾಜ್ಯದ ಆಡಳಿತದಲ್ಲಿ ನಾವು ಕೇಳಿರ್ತಕ್ಕಂಥದ್ದು, ನಮಗೆ ಅಂತ ಒಂದಿಷ್ಟು ಪ್ರಾತಿನಿಧ್ಯ ಇರಲಿ ಅಂತ. ಹಿಂದೇನಾಗ್ತಿತ್ತು, ಒಂದು ಸಾವಿರ ಜನ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅದರಲ್ಲಿ ಒಂಬೈನೂರು ಜನ ಬೇರೆ ಭಾಗದವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದು ನೂರು ಜನ ಬಹಳ ಕಷ್ಟ ಆದ್ರೆ ಒಂದು ನೂರು ಜನರಿಗೆ ಮಾತ್ರ ಅವಕಾಶ ಸಿಗ್ತಾ ಇತ್ತು. ಈಗೇನಾಗಿದೆ, ಸಾವಿರ ಜನ ನೇಮಕಾತಿ ಮಾಡಿದ್ರೆ ಎಂಟು ನೂರು ಜನ ಕಡ್ಡಾಯವಾಗಿ ಕಲ್ಯಾಣ ಕರ್ನಾಟಕದವರಿಗೆ ತಗೋಬೇಕು. ಆ ಇನ್ನುಳಿದ ಎರಡು ನೂರು ಜನರಲ್ಲಿ ಕೂಡ ಮೆರಿಟ್ ನಲ್ಲಿ ನಾವು ಆಯ್ಕೆ ಆಗ್ತೀವಿ ಅಂತ ನಮ್ಮ ಪ್ರಶ್ನೆ ಇರೋದು. ಅದನ್ನ ನಾವು ಮೀಸಲಾತಿ ಅಲ್ಲ, ಮೆರಿಟ್ ನಲ್ಲಿ ನಾವು ಆಯ್ಕೆ ಆಗ್ತೇವೆ ಅಂತ. ಇವತ್ತು ಎಂಟು ನೂರರಿಂದ ಒಂಬೈನೂರು ಜನ ನಾವು ಆಯ್ಕೆ ಆಗ್ತಾ ಇದ್ದೇವೆ.
ಕಲ್ಯಾಣ ಕರ್ನಾಟಕ ಅನ್ನುವಂಥ ಹೆಸರಾಗಿ ಮಾರ್ಪಡಿಸಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ನಾವೆಲ್ಲರೂ ಕೂಡ ಅವರಿಗೆ ನಾವು ಕೃತಜ್ಞತೆಗಳನ್ನ ಯಡಿಯೂರಪ್ಪ ಅವ್ರಿಗೆ ನಾವು ಸಲ್ಲಿಸಬೇಕಾಗುತ್ತೆ ಈ ಒಂದು ಸಂದರ್ಭದಲ್ಲಿ. ಕಾರಣ ಏನಂತಂದ್ರೆ, ಇವತ್ತು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ ಈ ಏಳು ಜಿಲ್ಲೆಗಳಲ್ಲಿ ಕೂಡ ಇವತ್ತೇನು ಬೀದರಲ್ಲಿ ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರು ಕಲ್ಯಾಣ ರಾಜ್ಯ ಅಂದ್ರೆ ಬಹಳಷ್ಟು ಜನರು ಒಳ್ಳೆ ಬದುಕನ್ನ ಕಂಡಿರುವಂತ ಒಂದು ರಾಜ್ಯ. ಜಾತಿ ಮತ ಭೇದ ಯಾವುದೇ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ದಾಗೇನೆ ಅವರು ಆಡಳಿತ ಮಾಡಿರುವಂತ ನೆಲ ಇದು. ಅದೇ ಒಂದು ರೀತಿಯಲ್ಲಿ ಶ್ರೀಕೃಷ್ಣದೇವರಾಯರು ಇಡೀ ಭಾರತ ದೇಶದಲ್ಲಿ ಇವತ್ತು ಏಕೈಕ ಒಂದು ಹಿಂದೂ ಸಾಮ್ರಾಜ್ಯವಾಗಿ ಇವತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡೋದ್ರ ಮೂಲಕ ಇವತ್ತು ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಈ ಒಂದು ಭೂಮಿಯಿಂದ, ಈ ಒಂದು ವಿಜಯನಗರ ಸಾಮ್ರಾಜ್ಯದಿಂದ ಇವತ್ತು ಗೋವಾ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಇವತ್ತು ಒರಿಸ್ಸಾ, ವೆಸ್ಟ್ ಬೆಂಗಾಲ್, ಶ್ರೀಲಂಕಾ ತನಕ ಕೂಡ ಇದೇ ನೆಲದಿಂದ ಈ ಭೂಮಿಯಿಂದಾನೇ ಆಡಳಿತ ಮಾಡಿರುವಂತ ಒಬ್ಬ ರಾಜ ಅಂದ್ರೆ ಅದು ಶ್ರೀಕೃಷ್ಣದೇವರಾಯ. ಅವರು ಹುಟ್ಟಿರೋ ಭೂಮಿ ನಮ್ಮ ಭೂಮಿ ಬಂಧುಗಳೇ. ಇವತ್ತು ಹಾಗಾಗಿ ಹೇಳಿದ್ರು ಅವರು, ಇವತ್ತು ಎಂಟು ಪರ್ಸೆಂಟ್ ರಿಸರ್ವೇಶನ್ ಯಾಕೆ ನಮಗೆ ಇಡೀ ಕರ್ನಾಟಕ ರಾಜ್ಯದ ಪಾಪ್ಯುಲೇಷನ್ ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಇಪ್ಪತ್ತು ಪರ್ಸೆಂಟ್ ಜನಸಂಖ್ಯೆ ಇರೋ ಟೈಮ್ನಲ್ಲಿ ಎಂಟರ ಬದಲು ಇಪ್ಪತ್ತು ಪರ್ಸೆಂಟ್ ಕೊಡಬೇಕು ಅಂತೇಳಿ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ಇಲ್ಲಿ ವಿಶೇಷವಾಗಿ ಇವತ್ತು ನನ್ನ ಸ್ನೇಹಿತರೆಲ್ಲರೂ ಕೂಡ ಹೇಳ್ತಾ ಇದ್ರು, ಇವತ್ತು ಅದು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದ್ರೆ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಇದುವರೆಗೆ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ವಿಚಾರದಲ್ಲಿ ಇವತ್ತು ಒಳ್ಳೆ ನಿರ್ಣಯಗಳನ್ನ ತಗೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತೇಳಿ ಇವತ್ತು ನಮ್ಮ ಉಸ್ತಾದ್ ಅವರು ಹೇಳಿದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರ ಜೊತೆಯಲ್ಲಿ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಕೂಡ ಇವತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರೆಲ್ಲರೂ ಕೂಡ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ಅವರ ಜೊತೆಯಲ್ಲಿ ಅವರ ಮನವೊಲಿಸಿ ನಮಗೆ ಸಿಗಬೇಕಾಗಿರುವಂತ ಒಂದು ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಬೇಕಾಗಿದೆ. ನನಗೆ ನಂಬಿಕೆ ಇದೆ, ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ನಾವು ಇವತ್ತು ಒಗ್ಗಟ್ಟಾಗಿ ಇವತ್ತು ನಾವು ಖಂಡಿತವಾಗ್ಲೂ ಕೂಡ ನಾವು ಡಿಮ್ಯಾಂಡ್ ಮಾಡಿದ್ರೆ ನಲವತ್ತೆರಡು ನಲವತ್ಮೂರು ಶಾಸಕರು ನಾವು ಇವತ್ತು ನಾವಿಲ್ಲ ಅಂದ್ರೆ ಸರ್ಕಾರನೇ ಇರಲ್ಲ. ಯಾವುದೇ ಪಕ್ಷ ಆದ್ರೂ ಕೂಡ ನಾವೆಲ್ಲರೂ ಒಂದು ಕಡೆ ಆಗಿ ಇವತ್ತು ನಮ್ಮ ಡಿಮ್ಯಾಂಡ್ ಕಲ್ಯಾಣ ಕರ್ನಾಟಕಕ್ಕೆ ಇದನ್ನ ನೀವು ಮಾಡಿ, ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಹೊರಗೆ ಹೋಗ್ತೀವಿ ಅಂತಂದ್ರೆ ಯಾವ ಮುಖ್ಯಮಂತ್ರಿ ಆದ್ರೂ ಕೂಡ ಆ ಕೆಲಸ ಮಾಡಲೇಬೇಕು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ನಾನು ರಾಜಕಾರಣದ ಬಗ್ಗೆ ಮಾತಾಡಿಯಲ್ಲಿ ನಾನು ಮನಸ್ಫೂರ್ತಿಯಾಗಿ ನಾನಾಗ್ಲಿ ನಮ್ಮ ಎಲ್ಲ ಪಕ್ಷಾತೀತವಾಗಿ ಏನು ಈ ಹೋರಾಟದಲ್ಲಿ ಎಲ್ಲರೂ ಭಾಗಿ ಭಾಗಿಯಾಗಿದ್ದಾರೆ, ನಾನು ನಿಮ್ಮಲ್ಲಿ ಒಬ್ಬನಾಗಿ ಕೇವಲ ಶಾಸಕನ ಅನ್ನೋದು ಮಾತ್ರ ಅಲ್ಲ, ಒಬ್ಬ ಸಾಮಾನ್ಯ ಕಲ್ಯಾಣ ಕರ್ನಾಟಕ ಭಾಗದ ಇಲ್ಲಿ ಹುಟ್ಟಿ ಬೆಳೆದಿರುವಂತ ಒಬ್ಬ ನಾಗರಿಕನಾಗಿ ನಿಮ್ಮೆಲ್ಲರಿಗೋಸ್ಕರ ನಾನು ಕೂಡ ಹೋರಾಟ ಮಾಡ್ತೀನಿ ಅಂತೇಳಿ ಮಾತನ್ನು ಕೊಡ್ತಾ ಇದ್ದೀನಿ. ವಿಷಯದಲ್ಲಿ ನಾನು ಕೂಡ ಖಂಡಿತವಾಗ್ಲೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಗೊಂಡೋಗ್ತೀನಿ, ಜಿಲ್ಲಾ ಮಂತ್ರಿಗಳ ಗಮನಕ್ಕೂ ನಾನು ತಗೊಂಡೋಗ್ತೀನಿ. ಹಾಗಾಗಿ ತಾವು ನೆಕ್ಸ್ಟ್ ಟೈಮ್ ಧನರಾಜ್ ನಾನು ನಿಮ್ಮಲ್ಲಿ ಹೇಳುವುದೇನೆ ಆಗೋ ರೀತಿಯಲ್ಲಿ ನಾವು ಹೇಳಿದ್ರೆ ಆ ಮಕ್ಕಳಿಗೂ ಅವರು ಅರ್ಥ ಆಗೋ ರೀತಿಯಲ್ಲಿ ಹೇಳುವಂತ ಸಂದರ್ಭ ಬರುತ್ತೆ. ಮಾಡ್ತಾ ಇದ್ದಾರೆ. ನಾನು ಖಂಡಿತವಾಗ್ಲೂ ಕೂಡ ನಾಳೆ ಮೂರನೇ ತಾರೀಕು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಇದನ್ನ ನಾನು ರೇಸ್ ಮಾಡ್ತೇನೆ. ಖಂಡಿತವಾಗ್ಲೂ ಕೂಡ ಅವರು ಅದನ್ನ ಕೊಡಬೇಕು. ಇಲ್ಲಾಂದ್ರೆ ಜಾಗ ಖಾಲಿ, ನಮ್ಮ ಕೊಪ್ಪಳದಿಂದ ಜಾಗ ಖಾಲಿ ಮಾಡ್ಕೊಂಡು ಅವ್ರ ಊರಿಗೆ ಅವ್ರು ಹೋಗ್ಬೋದು. ತಾವು ಯಾರಾದ್ರೂ ಕೂಡ ಹೋಗಿ ನಿಮಗೆ ಅವ್ರು ಏನಾದ್ರೂ ಆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನಿಮ್ಮ ತಂದೆ ತಾಯಂದ್ರು ನೀವು ಮಕ್ಕಳು ಅಲ್ಲಿಗೆ ಹೋಗಿ ನಿಮಗೆ ವಾಪಸ್ ಬಂದಿದ್ದೀರಿ ಅಂತಂದ್ರೆ ದಯಮಾಡಿ ನಮ್ಮ ಗಂಗಾವತಿ ನಗರದ ನಾಗರಿಕರು ದಯಮಾಡಿ ಅದು ಒಬ್ಬರು ಇರಲಿ, ಹತ್ತು ಮಂದಿ ಇರಲಿ, ನೂರು ಮಂದಿ ಇರಲಿ, ನೀವು ಬನ್ನಿ. ನೀವು ನಾನು ನಿಮ್ಮ ಜೊತೆಯಲ್ಲೇ ಬಂದು ಅಸಿಸ್ಟೆಂಟ್ ಕಮಿಷನರ್ ಆಫೀಸಿನ ಮುತ್ತಿಗೆ ಹಾಕಿ ಅವ್ರ ಸರ್ಟಿಫಿಕೇಟ್ ಕೊಡಬೇಕು ಅಥವಾ ಬೀಗ ಹಾಕೊಂಡು ಮನೆಗೆ ಹೋಗ್ಬೇಕು ಅವ್ರು.
ಹೇಳೋದಾದ್ರೆ ಹಿಂದೆ ಏನೇ ಆಗಲಿ ಆಗಿದೆ. ಜೊತೆಗೆ ಇವತ್ತಿನ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ಯಾಕೆ ಹೇಳ್ತೀನಿ ಅಂದ್ರೆ ಈ ಮಾತು ಹಿಂದೆ ಆದದ್ದು ಬಿಟ್ಟು ಇವತ್ತು ನಮ್ಗೆ ಏನು ಸಿಗಬೇಕಾಗಿದೆ ಆ ಕಾರ್ಯವನ್ನು ಮಾಡುವಂಥ ಕಾರ್ಯವನ್ನು ನಮ್ಮ ಏಳು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಶಾಸಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಸಹಿತ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಮೊನ್ನೆ ತಾನೇ ಸುಮಾರು ದಿನಗಳ ಹಿಂದೆ ಮಾನ್ಯ ಸಚಿವರಾದಂಥ ಖರ್ಗೆ ಅವರನ್ನ ಮತ್ತು ಇನ್ನೊಬ್ಬ ಸಚಿವರಾದಂಥ ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ರವರನ್ನು ಕಂಡಿದ್ದೆ. ಯಾಕೆಂದ್ರೆ ಈಗಾಗಲೇ ಪ್ರಮೋಷನ್ ವಿಷಯದಲ್ಲಿ ಕೆಲವು ಭಾಗದಲ್ಲಿ ಈಗಾಗಲೇ ಮೂವತ್ತು ಪ್ರಮೋಷನ್ ಆದ್ರೆ ಮೂವತ್ತಕ್ಕೂ ಮೂವತ್ತು ಸಹಿತ ಆ ಭಾಗದವ್ರ ಪ್ರಮೋಷನ್ ಸಿಕ್ಕಿದಾವೆ. ಆದ ಕಾರಣ ಹೇಳೋದಿಷ್ಟೇ, ಮಾನ್ಯ ಶಾಸಕರು ಇಲ್ಲಿದ್ದಾರೆ, ಹೋರಾಟ ಮಾಡುವಂಥ ಮನೋಭಾವನೆ ಅವರಲ್ಲಿದೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ ಇವತ್ತು ಕೆ ಎ ಟಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಯಲ್ಲಿ ಆಗಬೇಕನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ರಜಾಕ್ ಉಸ್ತಾದ್ ಅವ್ರನ್ನ ಮೇಲಿಂದ ಮೇಲೆ ಫೋನ್ ಮಾಡ್ತಾ ಇದ್ದೆ. ಯಾಕೆಂದ್ರೆ ಅವರು ಸಾಕಷ್ಟು ಇದು ಆ ವಿಷಯದಲ್ಲಿ ಸಾಕಷ್ಟು ವಿಷಯ ಪರಿಣಿತರು, ಜೊತೆಗೆ ವೈಜನಾಥ್ ಪಾಟೀಲ್ರ ಜೊತೆಗೆ ಸಾಕಷ್ಟು ಹೋರಾಟವನ್ನು ಮಾಡಿದವರು ರಜಾಕ್ ಉಸ್ತಾದ್ ಅವರು, ರಾಘವೇಂದ್ರ ಕುಷ್ಟಗಿಯವರು ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಆದ ಕಾರಣ ಆದಷ್ಟು ಬೇಗನೆ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಅದರಲ್ಲೂ ಸರಿಯಾದ ರೀತಿಯಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಆಗಬೇಕು ಸಮರ್ಪಕವಾಗಿ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು.